ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ರಾಜ್ಯದಲ್ಲಿ ನಾಮಪತ್ರ ಸಲ್ಲಿಕೆ ಭರಾಟೆ. ಮೈಸೂರಲ್ಲಿ ಯದುವೀರ್, ಲಕ್ಷ್ಮಣ್ ನಾಮಿನೇಷನ್. ಚಾಮರಾಜನಗರದಲ್ಲಿ ಸುನಿಲ್ ಬೋಸ್, ತುಮಕೂರಲ್ಲಿ ಸೋಮಣ್ಣರಿಂದ ಉಮೇದುವಾರಿಕೆ. ಬಿಜೆಪಿ ಸೇರಲು ನಟಿ ಸುಮಲತಾ ತೀರ್ಮಾನ. ಮಂಡ್ಯದಲ್ಲಿ ಮಹತ್ವದ ನಿರ್ಧಾರ ಪ್ರಕಟಿಸಿದ ಸಂಸದೆ. ಚುನಾವಣೆಯಲ್ಲಿ ಎಚ್ಡಿಕೆಗೆ ಬೆಂಬಲ ಘೋಷಣೆ. ಅಪ್ಪ ಮಕ್ಕಳಿಂದ ಬಿಜೆಪಿ ಮುಕ್ತವಾಗಬೇಕು, ಪಕ್ಷದ ಶುದ್ಧೀಕರಣಕ್ಕಾಗಿ ನನ್ನ ಸ್ಪರ್ಧೆ. ದೆಹಲಿಯಲ್ಲಿ ಅಮಿತ್ ಶಾ ಮನವೊಲಿಸುವೆ ಎಂದ ಈಶ್ವರಪ್ಪ. ಸುಪ್ರೀಂ ಕೋರ್ಟ್ ಅಂಗಳಕ್ಕೆ ಇವಿಎಂ ವಿವಾದ. ವಿವಿಪ್ಯಾಟ್ ಮತಚೀಟಿ ಎಣಿಕೆಗೆ ಆಗ್ರಹಿಸಿ ಅರ್ಜಿ. ವಿಚಾರಣೆಗೆ ಒಪ್ಪಿದ ಸರ್ವೋಚ್ಚ ನ್ಯಾಯಾಲಯ. ವಯನಾಡಲ್ಲಿ ರಾಹುಲ್ ಗಾಂಧಿ ನಾಮಪತ್ರ ಸಲ್ಲಿಕೆ. ಭರ್ಜರಿ ರೋಡ್ ಶೋ ಮೂಲಕ ಶಕ್ತಿ ಪ್ರದರ್ಶನ. ಅಣ್ಣನಿಗೆ ಪ್ರಿಯಾಂಕಾ ಗಾಂಧಿ ಸಾಥ್. ಪ್ರತಿಪಕ್ಷಗಳ ಇಂಡಿಯಾ ಮೈತ್ರಿಕೂಟಕ್ಕೆ ಮತ್ತೊಂದು ಶಾಕ್. ಕಾಶ್ಮೀರದಲ್ಲಿ ಪಿಡಿಪಿ ಸ್ವತಂತ್ರ ಸ್ಪರ್ಧೆ. ಚುನಾವಣಾ ಕಣದಿಂದ ಹಿಂದೆ ಸರಿದ ಫಾರೂಕ್ ಅಬ್ದುಲ್ಲಾ. ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರಿದ ಬಾಕ್ಸರ್ VIJENDER Singh. ಆಟಗಾರರಿಗೆ ಬಿಜೆಪಿ ನೀಡಿದ ಗೌರವವೇ ನನಗೆ ಸ್ಫೂರ್ತಿ. ಪಕ್ಷ ಸೇರ್ಪಡೆ ಬಳಿಕ ಹೇಳಿಕೆ. AMERICA ಅಧ್ಯಕ್ಷೀಯ ಚುನಾವಣೆ. ಪ್ರಾಥಮಿಕ ಚುನಾವಣೆಗಳಲ್ಲಿ JOE BIDEN, ಟ್ರಂಪ್ಗೆ ಜಯ. ಹೆಚ್ಚಿದ ಕುತೂಹಲ. ಯಶ್ ಅಭಿನಯದ ಟಾಕ್ಸಿಕ್ ಚಿತ್ರತಂಡದಿಂದ ಹೊಸ ಅಪ್ಡೇಟ್. ಕರ್ನಾಟಕದಲ್ಲೇ ನಡೆಯಲಿದೆ ಚಿತ್ರೀಕರಣ. ಸ್ಥಳೀಯ ಪ್ರತಿಭೆಗಳಿಗೆ ಅವಕಾಶದ ನಿರೀಕ್ಷೆ. ಐಪಿಎಲ್ನಲ್ಲಿಂದು ಡೆಲ್ಲಿ ಕೋಲ್ಕತ್ತಾ ಫೈಟ್. ಅಗ್ರಸ್ಥಾನದ ಮೇಲೆ ಪಂತ್ ಪಡೆ ಕಣ್ಣು. ಎರಡನೇ ಗೆಲುವಿನ ವಿಶ್ವಾಸದಲ್ಲಿ ಶ್ರೇಯಸ್ ಬಳಗ. ಹೆಚ್ಚಿನ ಸುದ್ದಿಗಳಿಗಾಗಿ ETVBharat.comಗೆ ಲಾಗಿನ್ ಆಗಿ.